अस्सलामु अलैकुम वरहमतुल्लाहि वबरकातुहू। मस्जिद कुबा, क्लॉक टावर, कोलार, तमाम उलमा इकराम और इसी तरह अमाइदीन शहर, सियासी अहबाब और कौंसलर अहबाब यहाँ पर जमा है। हमारा जमा होने का मकसद, अभी करीब में ए आई के ज़रिए किसी मुनाफिक ने हज़रत अक़दस मौलाना मुफ्ती इमरान मकसूद साहब रशादी दामत बरकातुहुम की शान में बहुत ज़्यादा गुस्ताखाना कलिमात कहे हैं, इल्ज़ाम लगाए हैं पैसों के ताल्लुक़ से। उसके अलावा भी अंदाज़ बड़ा ख़तरनाक और बड़ा ही गलत तरीक़े से उसने बयान किया है। लिहाजा हम तमाम शहर के उलमा, अमाइदीन, काउंसलर अहबाब, सियासी अहबाब, जिस किसी ने ये हरकत की है, बहुत बुरी हरकत की है, हम सख्त गुस्से का और गम का इजहार करते हैं। और हुकूमत कर्नाटक, सी एम साहब, डिप्टी सी एम साहब, दीगर सियासी लीडरान जो हैं, उन तमाम से रिक्वेस्ट और गुजारिश करते हैं कि जिस किसी ने ये वीडियो बनाया, उसको फ़ौरन कार्रवाई करें, कानूनी कार्रवाई कर कर इस बात पर, इन चीज़ों पर रोक लगाएं और इस पर सख्त से सख्त कार्रवाई हो। अगर कार्रवाई नहीं नहीं करेंगे और पूरी आज़ादी ऐसे ही रहेगी, तो आइंदा आने वाले दिनों में आ, जिस किसी को चाहे ये वीडियो बनाएंगे, जलील करेंगे, गलत इस्तेमाल करेंगे। लिहाजा कानूनी एतबार से सख्त इसकी कार्रवाई करें। और इसी तरीके से हम हज़रत अक़दस दामत बरकातुहुम से गुजारिश करते हैं कि आप परेशान ना हो, आप हमारे लीडर हैं, रह, रहबर है, रहनुमा हैं, सरपरस्त हैं। माशाअल्लाह आप दिन रात कौम मिल्लत की फ़िक्रों में, जद्दोजहद में लगे हुए हैं। अल्लाह ताला जिसको तरक्की देना चाहते हैं, ऐसे ही हालात लाते हैं। लिहाजा हम आपसे हम आपके साथ हैं और हुकूमत से दोबारा हम अपील करते हैं, तमाम शहरियान कोलार के उलमा और ज़िम्मेदारान और सियासी अहबाब की तरफ से कि जितना जल्दी हो सकता है इस वीडियो के बनाने वाले पर सख्त से सख्त कार्रवाई करें और सलाखों के पीछे डालें। अस्सलाम वालेकुम वरहमतुल्लाहि वबरकातुहू।
ಸಾಮಾಜಿಕ ಜಾಲತಾಣ ಹಾಗೂ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ವಿಚಾರವನ್ನ ಪ್ರಸ್ತಾಪಿಸುವುದಕ್ಕೆ ನಾನು ಬಯಸ್ತೀನಿ. ಅದೇನು ಅಂತ ಹೇಳಿದ್ರೆ, ಬೆಂಗಳೂರು ನಗರದ ಪ್ರತಿಷ್ಠಿತ ಮಸೀದಿಯಾಗಿರ್ತಕ್ಕಂಥ ಜಾಮಿಯಾ ಮಸೀದಿಯ ಆ, ಖತೀಬ್ ಅವ್ರ ಇಮಾಮ್, ಅಲ್ಲಿನ ಖತೀಬ್ ಅವ್ರ ಇಮಾಮ್ ಮೌಲಾನಾ ಮಸೂದ್ ಇಮ್ರಾನ್ ಸಾಹೇಬರ ಮೇಲೆ ಒಬ್ಬ ಅಪರಿಚಿತ ವ್ಯಕ್ತಿ ಈ ಕೆಲವು ದಿನಗಳ ಹಿಂದೆ ಎ ಐ ತಂತ್ರಜ್ಞಾನ, ಅಂದ್ರೆ ಎ ಐ ಟೆಕ್ನಾಲಜಿಯನ್ನ ಬಳಸಿ ಅವರ ಮೇಲೆ ಇಲ್ಲ ಸಲ್ಲದ ಆಧಾರರಹಿತ ಆರೋಪಗಳನ್ನ ಮಾಡಿದ್ದಾರೆ ಅಂತ ಇಡೀ ಜನಾಂಗ ಒಪ್ತದೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ಮಸೂದ್ ಇಮ್ರಾನ್ ಸಾಹೇಬ್ರವರ ಮೂಲ ಕೋಲಾರ ಜಿಲ್ಲೆ. ಅವರು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ತಮ್ಮ ಕ್ಷೇತ್ರದಲ್ಲಿ ಆ, ಪ್ರತಿಭೆಯನ್ನ ಮೆರೆದು ಇವತ್ತು ಆ, ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರ ಮ- ರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಒಬ್ಬ ದೊಡ್ಡ ವಿದ್ವಾಂಸರಾಗಿ, ಇಸ್ಲಾಂ ಧರ್ಮದ ಒಬ್ಬ ದೊಡ್ಡ ವಿದ್ವಾಂಸರಾಗಿ ಹೊರಹೊಮ್ಮಿದ್ದಾರೆ. ಕೆಲವರು ಏನೋ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಗುಮಾನಿ ಇದೆ. ಅವರು ಬೆಳೆದು ಬಂದಿರತಕ್ಕಂತಹ ರೀತಿ, ಈಗ ಅವರು ಇರ್ತಕ್ಕಂತಹ ಸ್ಥಾನಮಾನಕ್ಕೆ ತಕ್ಕದಾದಂತಹ ಅದು ಆರೋಪಗಳಲ್ಲ. ಆದ್ದರಿಂದ ಯಾರು ಆ ಇನ್ನೊಂದು ಯಾರು ಆ ಆರೋಪವನ್ನ ಮಾಡಿದ್ದಾರೆ, ಆತನ ಮುಖ ಕೂಡ ಗೊತ್ತಿಲ್ಲ, ಒಬ್ಬ ಅಪರಿಚಿತ ವ್ಯಕ್ತಿ. ಏನಾದ್ರೂ ಇರಲಿ, ಇದರ ಹಿಂದೆ ಒಂದು ದೊಡ್ಡ ರಾಜಕೀಯ ಪಿತೂರೇನೋ ಅಥವಾ ಷಡ್ಯಂತ್ರ ಇರಬಹುದು ಅಂತ ನಾವೆಲ್ಲ ನಮ್ಮ ನಾವೆಲ್ಲ ಆರೋಪ ಆರೋಪ ಮಾಡೋದಕ್ಕೆ ಹಿಂದೇಟ್ ಹಾಕಲ್ಲ. ಆದ್ರಿಂದ ಈ ವಿಚಾರವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು, ಅವರ ಜೊತೆಗೆ ನಮ್ಮ ಸಮುದಾಯದ ಹಿರಿಯರಾಗಿರ್ತಕ್ಕಂತಹ ನಸೀರ್ ಅಹಮದ್ ಸಾಹೇಬರು, ಜಮೀರ್ ಅಹಮದ್ ಖಾನ್ ಸಾಹೇಬರು, ಇವರೆಲ್ಲ ಇದನ್ನ ಗಂಭೀರವಾಗಿ ಪರಿಣಿಸಿ ಪರಿಗಣಿಸಿ ಈ ಯಾರು ಈ ಆರೋಪವನ್ನು ಮಾಡಿದ್ದಾನೆ ವ್ಯಕ್ತಿ, ಆತನ ಮೇಲೆ ಆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕಾನೂನು ರೀತಿ ಕ್ರಮವನ್ನ ಜರುಗಿಸಬೇಕು ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆ ಅದಲ್ಲದೆ ನಾವು ಮಸೂದ್ ಇಮ್ರಾನ್ ಸಾಹೇಬರಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ. ಆ ಏನು ಅಂತ ಹೇಳಿದ್ರೆ, ಆ ಪ್ರವಾದಿಯವ್ರನ್ನೇ ಇಂಥ ಆರೋಪಗಳು ಬೀಳಲಿಲ್ಲ ಆಯಾ ಸಂದರ್ಭದಲ್ಲಿ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ದೊಡ್ಡ ದೊಡ್ಡವರನ್ನ ಯಾರು ಈ ಮಹಾಪುರುಷರು ಇರ್ತಾರೆ, ಯಾರು ಈ ಸಮಾಜಕ್ಕೆ ಸಾಧನೆಗಳು ಮಾಡ್ತಾರೆ, ಅವರಿಗೆ ಆರೋಪಗಳನ್ನ ಮಾಡದೇ ಇರತಕ್ಕಂತ ಸಂದರ್ಭ ಇಲ್ಲ. ಆದ್ದರಿಂದ ತಾವು ಕೂಡ ಧೃತಿಗೆಡಬಾರ್ದು, ನಿಮ್ಮ ಜೊತೆ ಇಡೀ ಸಮುದಾಯ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.